ಉದ್ದೇಶಕ್ಕೆ ಅಂದ್ರೆ ಅವರ ಕಲೆ ಮತ್ತೆ ಅವರ ಒಂದು ನಾಟಕದ ಪ್ರವೃತ್ತಿ ಈ ನಡುವೆ ತುಂಬಾ ಬೆಳೀತಾ ಇದೆ. ಹಂಗೆ ಬೆಳೀಲಿ ಅಂತೇಳಿ ನಮ್ಮ ಪ್ರಿನ್ಸಿಪಾಲ್ ಸಂಘದ ವತಿಯಿಂದ, ನಿವೃತ್ತಿ ಸಂಘದ ವತಿಯಿಂದ ಅವರಿಗೆ ಸನ್ಮಾನ ಮಾಡ್ತಿದ್ದಾರೆ. ಇದೇ ರೀತಿ ಅಭಿವೃದ್ಧಿ ಹೊಂದಿ ಹೋಗ್ಲಿ ಅಂತೇಳಿ ಅವ್ರ ಮೂಲಕ ಎಲ್ಲರೂ ಕೇಳ್ಕೊಂತ ಇದ್ದಾರೆ.
ಕಾರಣ ಏನಂತಂದ್ರೆ, ನಮ್ಮ ಸುತ್ತಲೂ ಇರ್ತಕ್ಕಂಥ, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ, ನಮ್ಮ ಹತ್ರನೇ ಇರ್ತಕ್ಕಂಥ ಚಂದ್ರಶೇಖರ್ ಅವರು, ನಾನು ಮೊನ್ನೆ ಜೀ ಟಿವಿನಲ್ಲಿ ನೋಡಿದ ಸಂದರ್ಭದಲ್ಲಿ ಇವರು ಒಂದು ಒಳ್ಳೆ ಅದ್ಭುತವಂತ ಪಾತ್ರವನ್ನು ಮಾಡ್ತಿದ್ರು.
ದಯವಿಟ್ಟು.
ಅವಾಗ ನಾನು ಎಲ್ಲೋ ಪೋಸ್ಟ್ ಆಫೀಸಲ್ಲಿ ನೋಡ್ದಂಗಿದ್ದಾರಲ್ಲ ಇವ್ರನ್ನ ಅಂತ ಕೇಳಿದೆ. ಅನುಮಾನ ಆಯ್ತು, ಯಾರು ಹೆಂಗ ಗೊತ್ತಾಗಲ್ಲ, ಅಲ್ಲೇ ಬೇರೆ ರೀತಿ ಕಾಣ್ತಾರೆ, ಇಲ್ಲೇ ಬೇರೆ ರೀತಿ ಕಾಣ್ತಾರೆ. ಹಾಗಾಗಿ ಆಮೇಲೆ ಇವ್ರು ಕೇಳಿದೆ, ನಮ್ಮ ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಶೇಖರ್ ಕೇಳಿದೆ.
ಚೇತನ್, ಚೇತನ್.
ಅವ್ರು ಹೌದು ಸರ್ ಅವರೇ ಅಂತ. ಹಾಗೆ ನಾವು ಬಂದು ಅಷ್ಟೊತ್ತಿಗೆ ಇವರು ಬಂದು ಈಗ ಬಹಳ ಖುಷಿ ಆಯ್ತು, ಬಹಳ ಸಂತೋಷ ಆಯ್ತು. ಇದು ಒಂದು ಇಲ್ಲೇ ಇರ್ತದೆ. ಕಾಮಿಡಿ ಕಿಲಾಡಿಗಳಲ್ಲಿ ಮಹಾನಟಿ ಮತ್ತೆ ಎಲ್ಲಾ ರೀತಿಯಾದಂತ ಒಂದು ಇದು ಮಾಡಿದ್ರೆ ನಮ್ಮ ಹತ್ತಿರ ಇರ್ತಕ್ಕಂಥ ಒಂದು ಇಂಥ ಒಂದು ಪ್ರತಿಭೆಯನ್ನು ನಾವು ಗುರುತಿಸಲಿಲ್ಲ ಅನ್ನೋ ಒಂದು ಇದಿತ್ತು. ಅದರಿಂದ ಅಂತ ಒಂದು ಕಾರ್ಯವನ್ನು ಮಾಡೋಣ ಅಂತ ನಮ್ಮೆಲ್ಲ ಸ್ನೇಹಿತರೆಲ್ಲ ಸೇರಿಕೊಂಡು ನಾವು ಪ್ರಾರಂಭ ಮಾಡಿದ್ವಿ. ಈಗ ಆ ಉದ್ದೇಶದಿಂದ ಇವತ್ತು ನಮ್ಮ ಚಂದ್ರಶೇಖರ್ ಅವರನ್ನ ನಾವು ಸನ್ಮಾನ ಮಾಡ್ಬೇಕಂತ ಒಂದು ಆನರ್, ಇದೇ ಸನ್ಮಾನ ಅಂದ್ರೆ ಒಂದು ಆನರ್, ಒಂದು ಅವರ ಪ್ರತಿಭೆಯನ್ನು ಗುರುತಿಸಬೇಕಂತ ಉದ್ದೇಶದಿಂದ ನಾವು ಮಾಡಿದ್ವಿ. ಅದಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಿ, ಬಹಳ ಸಂತೋಷ.
ಅಂಚೆ ಕಚೇರಿಯ ಬ್ರಾಂಚಿನಲ್ಲಿ ಈ ದಿನ ಒಂದು ಅತ್ಯಂತ ಸಾಧನೆಯನ್ನು ಮಾಡಿರುವಂತಹ ಸಾಧಕರಿಗೆ ಒಂದು ಗೌರವಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಾಧನೆ ಅಂತ ಹೇಳಿದ್ರೆ ಶ್ರೀಯುತ ಚಂದ್ರಶೇಖರ್ ಅವರು ಕಿರುತೆರೆಯಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಹಾಸ್ಯ ಕಾರ್ಯಕ್ರಮಗಳು, ಗಿಚ್ಚಿ ಗಿಲಿಗಿಲಿ ಮತ್ತು ಮಹಾನಟಿ ಮುಂತಾದ ಕಾರ್ಯಕ್ರಮಗಳಲ್ಲಿ ಅವರು ಪಾತ್ರವನ್ನು ನಿರ್ವಹಿಸಿ ಒಂದು ಉತ್ತಮವಾದ ಸಾಧನೆಯನ್ನು ಸಾಧಿಸಿದ್ದಾರೆ. ಅದು ನಮ್ಮ ಪೋಸ್ಟ್ ಆಫೀಸ್ಗೆ ಮತ್ತು ನಮ್ಮ ವಿನೋಬ ನಗರಕ್ಕೆ, ಶಿವಮೊಗ್ಗಕ್ಕೆ ಒಂದು ಕೀರ್ತಿ ತರುವಂತಹ ಕೆಲಸ. ಅಂತಹ ಒಂದು ಸಾಧನೆಯನ್ನ ಮಾಡಿರ್ತಕ್ಕಂತಹ ಶ್ರೀಯುತ ಚಂದ್ರಶೇಖರ್ ಅವರಿಗೆ ಈ ಒಂದು ಗೌರವ ಸಮರ್ಪಣೆಯ ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಈ ಒಂದು ಪೋಸ್ಟ್ ಆಫೀಸಿನ ಒಂದು ಪೋಸ್ಟ್ ಮಾಸ್ಟರ್ ಆಗಿರ್ತಕ್ಕಂತಹ ಶ್ರೀಯುತ ಮಂಜುನಾಥ್ ಅವರು ಕೂಡ ಉತ್ತಮವಾದಂತಹ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಜುನಾಥ್ ಅವರು ವಹಿಸಿದ್ದಾರೆ. ಮತ್ತು ಇಂತಹ ಪ್ರತಿಭೆಗಳು ಬೆಳಿಬೇಕು ಅಂತಂದ್ರೆ ಆ ಕಚೇರಿಯ ಮುಖ್ಯಸ್ಥರು ಬಹಳ ಮುಖ್ಯ. ಆ ಕಚೇರಿಯ ಮುಖ್ಯಸ್ಥರ ಸಹಕಾರ ಇಲ್ಲದೆ ಇದ್ರೆ ಇಂತಹ ಒಂದು ಪ್ರತಿಭೆಗಳು ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಅವರ ಒಂದು ಸಹಕಾರ ಮತ್ತು ಅವರ ಒಂದು ಸೌಹಾರ್ದತೆಯಿಂದಾಗಿ ಇಂತಹ ಚಂದ್ರಶೇಖರ್ ಅವರು ಈ ಒಂದು ಪೋಸ್ಟ್ ಆಫೀಸ್ನಲ್ಲಿ ಹುಟ್ಕೊಂಡಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಮತ್ತು ಸಹಕಾರ ಸಿಗಲಿ ಅಂತ ಹೇಳಿ ಶ್ರೀಯುತ ಮಂಜುನಾಥ್ ಅವರನ್ನ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ.
ಅದೇ ರೀತಿ ನಮ್ಮ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಉಮೇಶ್ ಅವರು, ನಿವೃತ್ತ ಪ್ರಾಂಶುಪಾಲರು, ಅವರು ಕೂಡ ಈ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು ಅಂತೇಳಿ ಒಂದು ಚಿಂತನೆಯನ್ನು ಮಾಡಿ, ಯಾವ ರೀತಿ ಕಾರ್ಯಕ್ರಮ ಆಯೋಜಿಸಬೇಕು ಅಂತೇಳಿ ಎಲ್ಲರನ್ನೂ ಸಂಪರ್ಕ ಮಾಡಿ, ಎಲ್ಲ ಸ್ನೇಹಿತರೊಂದಿಗೆ ಕೂಡಿ ಈ ಕಾರ್ಯಕ್ರಮಕ್ಕೆ ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಪ್ರಾಚಾರ್ಯರು ಮತ್ತು ಉಪನ್ಯಾಸಕರ ಒಂದು ಸಂಘದ ಎಲ್ಲ ಸದಸ್ಯರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಪ್ರೊಫೆಸರ್ ಚಂದ್ರಪ್ಪನವರು, ಪ್ರೊಫೆಸರ್ ಟಿ.ಎಂ. ಕುಮಾರ್ ಮತ್ತು ಈ ಬಸವರಾಜಪ್ಪನವರು, ಪರಮೇಶ್ವರಪ್ಪನವರು, ನಟರಾಜ್ ಅವರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ರಮಣ್ ರೆಡ್ಡಿ ಅವರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಈ ಪೋಸ್ಟ್ ಆಫೀಸಲ್ಲಿ ಎಲ್ಲ ಸಿಬ್ಬಂದಿ ವರ್ಗ, ಎಲ್ಲ ಯುವಕರಿದ್ದೀರಾ, ಹಿರಿಯ ಉದ್ಯೋಗಿಗಳಿದ್ದಾರೆ, ಕಿರಿಯ ಉದ್ಯೋಗಿಗಳು ಕೂಡ ಇಲ್ಲಿದ್ದಾರೆ. ಹಿರಿಯ ಮತ್ತು ಕಿರಿಯ ಎಲ್ಲ ಉದ್ಯೋಗಿಗಳಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣವಾದಂತಹ ಸುಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಬಿಗ್ ಬಿ ಏಜೆಂಟ್ ಅಂತವರು ಅವರೆಲ್ಲರೂ ಕೂಡ ಇದ್ದಾರೆ, ಅವರಿಗೂ ಕೂಡ ಸ್ವಾಗತ. ಮತ್ತು ಕಸ್ಟಮರ್, ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸ್ವಾಗತವನ್ನು ಬಯಸಿದಂಥ ನಮ್ಮ ಪ್ರೊಫೆಸರ್ ವೀರೇಶ್ ಅವರಿಗೆ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ, ಈ ಸಮಾರಂಭವನ್ನು ಕುರಿತು, ನಮ್ಮ ಚಂದ್ರಶೇಖರ್ ಅವರನ್ನ ಕುರಿತು, ಚಂದ್ರಶೇಖರ್ ಹತ್ತಿರವಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ರಾಘವೇಂದ್ರ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ತಾರೆ.
ಕಾರ್ಯಕ್ರಮದ ಅಧ್ಯಕ್ಷರೇ ಹಾಗೂ ಪೋಸ್ಟ್ ಮಾಸ್ಟರ್ ಆದಂಥ ಮಂಜುನಾಥ್ ಸರ್ ಅವರೇ, ಸ್ನೇಹಿತರಾದ ಚಂದ್ರಶೇಖರ್ ಅವರೇ ಹಾಗೂ ಉಪನ್ಯಾಸಕರು, ಪ್ರಾಚಾರ್ಯರ ಸಂಘದ ಎಲ್ಲ ಸದಸ್ಯರೇ, ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಸಾರ್ವಜನಿಕರೇ, ಸ್ನೇಹಿತರೇ ಹಾಗೂ ನಮ್ಮೆಲ್ಲ ಅಂಚೆ ಬಾಂಧವರೇ, ಇದೊಂದು ವಿಶಿಷ್ಟವಾದ ಹಾಗೂ ವಿಶೇಷ ಕಾರ್ಯಕ್ರಮ ಅಂಚೆ ಕಚೇರಿಯಲ್ಲಿ ನಡೀತಾ ಇರೋದು. ಯಾಕಂದ್ರೆ ವ್ಯಕ್ತಿ ಕೂಡ ವಿಶೇಷ. ನಿನ್ನೆ ನನಗೆ ಪೋಸ್ಟ್ ಮಾಸ್ಟರ್ ಮಾಹಿತಿ ಕೊಟ್ಟರು, ಈ ಥರ ಒಂದು ಅಪ್ರೋಚ್ ಮಾಡಿದ್ದಾರೆ. ಒಂದು ನಾವು ರೆಗ್ಯುಲರ್ ಆಗಿ ನಾವೆಲ್ಲ ಒಟ್ಟಿಗೆ ಟೀ ಕುಡಿತೀವಿ, ಒಟ್ಟಿಗೆ ಕೆಲಸ ಮಾಡ್ತಿದ್ವಿ. ಬಟ್ ಅವನು ಆದಷ್ಟು ತನ್ನ ಆ ಕಡೆ ಇನ್ನೊಂದು ಮುಖಾನ ಪರಿಚಯ ಮಾಡ್ಕೊಳ್ದೇನೆ ಕೆಲಸ ಮಾಡ್ತಾ ಇದ್ದ. ಜನ ಬರ್ತಿದ್ರು ನೋಡ್ತಿದ್ರು, ಕೆಲವರಿಗೆ ಡೌಟ್ ಆಗೋದು, ಇವರು ಫಿಲ್ಮಲ್ಲಿ ಇದ್ರಲ್ಲ ಮುಗಿಸ್ಕೊಂಡು PUC pass ಮಾಡಿ, PUC ರಜೆಯಲ್ಲಿ ಬೇರೆ ಅಂಗಡಿಗಳಲ್ಲಿ ಕೆಲಸ ಮಾಡಿ ಹಣ ಹೊಂದಿಸ್ಕೊಂಡು, ಆಮೇಲೆ TCH, ಇವಾಗ D.Ed ಅಂತಾರೆ, ಅವ್ರದ್ದಾಗಲೂ D.Ed ಅವಾಗಲೇ ಇಂಟ್ರೊಡ್ಯೂಸ್ ಆಗಿತ್ತು.
D.Ed ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಅಂಚೆ ಇಲಾಖೆಯಿಂದ ಎಕ್ಸಾಮಿನೇಷನ್ ಕಾಲ್ ಆಗಿ, ಸೊ ಅವಾಗ ನಮ್ಮಲ್ಲಿ ಪ್ಯೂರ್ಲಿ ಪೋಸ್ಟ್ ಆಫೀಸಲ್ಲಿ ಎಕ್ಸಾಮಿನೇಷನ್ ಅವಾಗ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ನಡೀತಿತ್ತು. ಯಾವುದೇ ದುಡ್ಡು ಕಾಸು ಇನ್ಫ್ಲೂಯೆನ್ಸ್ ಯಾವುದೇ ನಡೀದೆ ಕೇವಲ ಸೆಕೆಂಡ್ PUC marks ಮೇಲೆ ಹಾಲ್ ಟಿಕೆಟ್ ಬರೋದು, ಆಮೇಲೆ ಎಕ್ಸಾಮಿನೇಷನ್ ಮಾರ್ಕ್ಸ್ ಮೇಲೆ ಸೆಲೆಕ್ಷನ್ ಆಗ್ತಿತ್ತು. ನಾವೆಲ್ಲ ಆ ಥರನೇ ಸೆಲೆಕ್ಷನ್ ಆಗಿತ್ತು. ಸೊ ಆ ಮೂಲಕ ಅವರು ಒಳ್ಳೆಯ ಪರ್ಸೆಂಟೇಜ್ ಇದ್ದಿದ್ದರಿಂದ, ಮಾರ್ಕ್ಸ್ ಎಲ್ಲ ಎಕ್ಸಾಮ್ ಎಲ್ಲ ಚೆನ್ನಾಗಿ ಬಂದಿದ್ದರಿಂದ ಸೆಲೆಕ್ಷನ್ ಆಗಿ ಅಂಚೆ ಇಲಾಖೆಗೆ ಬಂದರು. ಅವಿಭಾಜಿತ ನಮ್ದು ಮೊದಲು ಶಿವಮೊಗ್ಗ ವಿಭಾಗ, ಈಗ ಏನು ದಾವಣಗೆರೆ ವಿಭಾಗ ಹೊಸದಾಗಿ ಆಗಿದೆ, ಹೊನ್ನಾಳಿ, ಚನ್ನಗಿರಿ ಇದೆಲ್ಲ ನಮ್ಮಲ್ಲೇ ಇತ್ತು ಮೊದಲು ಶಿವಮೊಗ್ಗದಲ್ಲಿ. ಈಗ ದಾವಣಗೆರೆ ಹೊಸದಾಗಿ ಅಂಚೆ ವಿಭಾಗ ಆಗಿದೆ. ಸೊ ಅಲ್ಲಿ ಮೊದಲನೇದಾಗಿ ಸಾಸಿವೆಹಳ್ಳಿಯಲ್ಲಿ ಜಾಯಿನ್ ಆಗಿ, ಆಮೇಲೆ ಚನ್ನಗಿರಿ, ಹೊನ್ನಾಳಿದೆಲ್ಲ ಕೆಲಸ ಮಾಡಿ, ಆಮೇಲೆ ಇಲ್ಲಿಗೆ ಶಿವಮೊಗ್ಗಕ್ಕೆ ವರ್ಗವಾಗಿ ಬಂದಿರ್ತಾರೆ. ಅವರು ಮೊರಾರ್ಜಿ ದೇಸಾಯಿ ಸ್ಕೂಲಲ್ಲಿ ಇದ್ದಾಗಿಂದನೂ ಕೂಡ ಅವರ ಅಲ್ಲಿಯ ಮೇಷ್ಟ್ರು ಡಾಕ್ಟರ್ ಸಾಸಿವೆಹಳ್ಳಿ ಸತೀಶ್ ಅಂತೇಳಿ ಇಲ್ಲಿ ಶಿವಮೊಗ್ಗದಲ್ಲಿ ಬಹಳ ಚಿರಪರಿಚಿತರು, ಅವರು ಕೂಡ ಉಪನ್ಯಾಸಕರು. ಸೊ ಅವರ ಶಿಷ್ಯನಾಗಿ ಅಲ್ಲಿಂದಾನೇ ಅವರೊಂದು ನಾಲ್ಕೈದು ಜನ ಫ್ರೆಂಡ್ಸ್ ಈ ರಂಗಭೂಮಿ ಕಡೆ ಒಲವನ್ನು ತೋರಿಸಿ ಅಲ್ಲಿ ಭಾಗವಹಿಸ್ತಾ ಭಾಗವಹಿಸ್ತಾ ಮಕ್ಕಳಿದ್ದಾಗ ಈಗ ಶಾಲೆಯಲ್ಲಿ ನೀವೆಲ್ಲ ಮಾಸ್ಟರ್ಗಳು ಸೇರಿಸ್ತೀರ, ನಾಟಕ ಸಾಂಗು ಮಾಡ್ತೀರ. ಅಲ್ಲಿಂದ ಬರ್ತಾ ಬರ್ತಾ ಸ್ವಲ್ಪ ಪ್ರಬುದ್ಧತೆಯನ್ನು ಪಡಿತಾ ಪಡಿತಾ ಹಾಗೆ ಇಲ್ಲಿ ಅಂಚೆ ಇಲಾಖೆಗೆ ಬಂದ್ಮೇಲೆ ಕೆಲವು ವರ್ಷಗಳ ಕಾಲ ನಮ್ಮ ಅಂಚೆ ಇಲಾಖೆಯಲ್ಲಿ ಅಂದ್ರೆ ಬಿಡುವಿಲ್ಲದ ಕೆಲಸ, ರಜೆಗಳು ಕೂಡ ಸಮಸ್ಯೆ, ಸ್ವಂತ ರಜೆ ಹಾಕೊಳ್ಳೋಕ್ಕಾಗಲ್ಲ, ಸರ್ಕಾರಿ ರಜೆಗಳು ಸ್ವಲ್ಪ ಕಡಿಮೆ ಬೇರೆ ಇಲಾಖೆಗೆ ಹೋಲಿಸಿದ್ರೆ. ಹಾಗೆ ಈ ತರದ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹನೂ ಅಷ್ಟೇನು ದೊರಕೋದಿಲ್ಲ. ಇಲ್ಲಿ ಯಾರಾದ್ರೂ ಲೋಕಲ್ ಪೋಸ್ಟ್ ಮಾಸ್ಟರ್ ಸ್ವಲ್ಪ ಅಡ್ಜಸ್ಟ್ ಮಾಡಿ ಅವ್ರಿಗೆ 1 ಗಂಟೆ 2 ಗಂಟೆ ಎಲ್ಲ ಡ್ರಾಮಾ ಇದೆಯಪ್ಪ ಅಂದಾಗ ಹೋಗು ಮಾಡಿ ಅಡ್ಜಸ್ಟ್ ಮಾಡಿ ಅಂತ ಹೊಂದಾಣಿಕೆಯಲ್ಲೇ ಅವರು ಇವತ್ತಿನವರೆಗೂ ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಕಾಮಿಡಿ ಕಿಲಾಡಿಗಳಿಗೆ ಹೋದಾಗ್ಲೂ ಕೂಡ ಈಗ ನಮ್ಮಲ್ಲಿ ಪೋಸ್ಟ್ ಆಫೀಸಲ್ಲಂತೂ ನಾವು ನಮ್ಗೆ ವರ್ಷಕ್ಕೆ 30 ಎಲ್ ಬಂದ್ರೆ ಮಕ್ಕಳನ್ನ ಕಾಪಾಡ್ಕೊಳ್ಳೋದು, ಯಾಕಂದ್ರೆ ರಜೆಗಳು ತುಂಬಾ ಕಡಿಮೆ ಇರೋದ್ರಿಂದ ಅದನ್ನ ಬಹಳ ಕಷ್ಟಪಟ್ಟು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತೀವಿ, ಜಾಸ್ತಿ ಮಾಡ್ಕೊಂಡು ಮಾಡ್ಕೊಂಡು ಅದು ಎಮರ್ಜೆನ್ಸಿ ಟೈಮಿಗೆ ಇರ್ಲಿ ಅಂತ. ಸೊ ಅವ್ರು ಕಾಮಿಡಿ ಕಿಲಾಡಿ ಹೋಗ್ಬೇಕಾದ್ರೆ ಇಲಾಖೆಯಿಂದ ಅವ್ರಿಗೆ ನೀನು ಹೋಗ್ಬಾರಪ್ಪ, ರಜಾ ಸ್ಯಾಂಕ್ಷನ್ ಮಾಡ್ತೀವಿ ಅನ್ನೋದು ಒಂದೇ ಇದನ್ನು ಸಿಕ್ತು ಬಿಟ್ರೆ ಮತ್ತೆ ಎಕ್ಸ್ಟ್ರಾ ರಜೆಗಳಾಗ್ಲಿ ಇನ್ನೇನು ಸಿಗ್ಲಿಲ್ಲ. ಆ ಟೈಮಲ್ಲಿ ಅವ್ರದ್ದೊಂದು 120 ರಜೆ ಇತ್ತು, ಎಲ್ಲದೂ ಕಂಪ್ಲೀಟ್ ನಿಲ್ ಅವರು. ಮತ್ತೆ ಅಲ್ಲೇನು ಯಾವುದೇ ರೆನ್ಯುಮರೇಷನ್ ಇರಲ್ಲ ಕಾಮಿಡಿ ಕಿಲಾಡಿ ಸೆಲೆಕ್ಷನ್ ಆಗೋದಾಗ, ಒಂದು ಕಂಟೆಂಟ್ ನೀವು ಪ್ರೆಸೆಂಟ್ ಮಾಡಕ್ ಮಾತ್ರ ಹೋಗ್ಬೋದು. ಸೊ ಆ ಥರ ಅವ್ರು ಅಲ್ಲಿ ಹೋಗ್ಬಿಟ್ಟು ತಮ್ಮ ಪ್ರತಿಭೆಯನ್ನು ತೋರಿಸಿ ಆ ನಂತರದಲ್ಲಿ ಈಗೆಲ್ಲ ಸುಮಾರು ಸಿನಿಮಾಗಳನ್ನೆಲ್ಲ ಮಾಡಿದ್ದಾರೆ. ಈಗೂ ಕೂಡ ಕಾಮಿಡಿ ಕಿಲಾಡಿಗಳಲ್ಲಿ ಅವಾಗ ಅವಾಗ ಅವ್ರಿಗೆ ಗೆಸ್ಟ್ ಅಪಿಯರೆನ್ಸ್ಗೆಲ್ಲ ಕರೀತಿದ್ದಾರೆ. ಇತ್ತೀಚಿನ ಮೊನ್ನೆ ಕಾಮಿಡಿ ಕಿಲಾಡಿಗಳು ನೋಡಿದ ಮೇಲೆ ಸ್ವಲ್ಪ ಜನ ಇಲ್ಲಿ ಹೆಚ್ಚಿನದಾಗಿ ಅವ್ರನ್ನ ಗುರುತಿಸಿ ಈ ನಮ್ಮ ಪೋಸ್ಟ್ ಆಫೀಸಲ್ಲೇ ಕೆಲಸ ಮಾಡ್ತಾ ಇರೋದ್ರಿಂದ ಇತ್ತೀಚೆಗೆ ಅವರಿಗೆ ಸಾರ್ವಜನಿಕರಿಗೆ ಗೊತ್ತಾಗಿದೆ. ಸೊ ಅವರು ಅದ್ರ ಜೊತೆ ಜೊತೆಗೆ ನಮ್ಮ ಇಲಾಖೆ ಕೆಲಸನೂ ಕೂಡ ಅಷ್ಟೇ ಪ್ರಾಮಾಣಿಕತೆಯಿಂದ ಮಾಡಿಕೊಂಡು, ಹಾಗೆ ನಾನು ಅಂಚೆ ಇಲಾಖೆ ನೌಕರ ಸಂಘದಲ್ಲಿ ರಾಜ್ಯ ಮಟ್ಟದಲ್ಲಿ ಸಹಾಯಕ ಕಾರ್ಯದರ್ಶಿ ಕೆಲಸ ಮಾಡ್ತೀನಿ, ವಿಭಾಗ ಮಟ್ಟದಲ್ಲಿ ವಿಭಾಗೀಯ ಕಾರ್ಯದರ್ಶಿ ಕೆಲಸ ಮಾಡಿದೆ. ಆ ಹಂತದಲ್ಲಿ ಎಲ್ಲರಿಗೂ ನಮ್ಗೆ ಅಂಚೆ ನೌಕರರ ಸಮಸ್ಯೆಗಳ ಪರವಾಗಿ ಕೂಡ ಅವರು ಸಾರ್ವಜನಿಕರ ಸಮಸ್ಯೆ ಎಲ್ಲರ ಪರವಾಗಿ ನಾವೆಲ್ಲ ಸ್ಟ್ರೈಕ್ಗಳು ಮಾಡಿದಾಗ ಬೆಲೆ ಏರಿಕೆ ಅಂತದ್ರಲ್ಲೂ ಕೂಡ ನಮ್ಮ ಜೊತೆ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಶಿವಮೊಗ್ಗ ಭಾಗದಲ್ಲಿ ಅಂಚೆ ನೌಕರ ಸಂಘಗಳನ್ನು ಬೆಳೆಸಕ್ಕೆ ಸಾಕಷ್ಟು ಕೊಡುಗೆ ನೀಡಿದ್ದಾರೆ. ಮನೆಗೆ ಅಷ್ಟು ಟೈಮ್ ಕೊಟ್ಟಿಲ್ಲ, ಇಲಾಖೆ ಮತ್ತು ತಮ್ಮ ರಂಗಭೂಮಿ ಕಡೆ ಹೆಚ್ಚಿನ ಗಮನ ಹರಿಸಿದ್ದಾರೆ ಅವರು. ಅವರ ವೈಫು ಇಲ್ಲೇ ಯಾವುದು ರಂಗೇನಹಳ್ಳಿ ರಂಗನಾಥಪುರ ಜಂಕ್ಷನ್ ಹತ್ರ ಅಲ್ಲಿ ಅವರು ಪ್ರೈಮರಿ ಸ್ಕೂಲ್ ಟೀಚರ್ ಆಗಿ ಕೆಲಸ ಮಾಡ್ತಾರೆ. ಎರಡು ಜನ ಮಕ್ಕಳಿದ್ದಾರೆ. ಸೊ ಅವರು ಇದ್ರ ಎಲ್ಲದರ ಮಧ್ಯೆ ಸ್ವಲ್ಪ ಸಮಯ ಪಡ್ಕೊಂಡು ಡಿಪ್ಲೊಮಾ ಇನ್ ಥಿಯೇಟರ್ ಆರ್ಟ್ಸ್ ಅದನ್ನು ಕೂಡ ಒಂದು ಪದವಿಯನ್ನ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಇಲ್ಲಿವರೆಗೂ ಒಂದು ಒಳ್ಳೆಯ ಯಶಸ್ಸು, ಒಳ್ಳೆ ಹೆಸರು ಇದೆ. ಇಲಾಖೆಯಲ್ಲೂ ಕೂಡ ಒಳ್ಳೆ ಹೆಸರಿದೆ. ಸಾರ್ವಜನಿಕರು ಈ ರೀತಿಯಲ್ಲಿ ಗುರುತಿಸಿ ಅವರ ಪ್ರತಿಭೆಗೆ ಪ್ರೋತ್ಸಾಹ ಕೊಡ್ತಿರೋದು ನಮಗೂ ಕೂಡ ಸ್ನೇಹಿತರಾಗಿ ಹಾಗೂ ಇಲಾಖೆ ನೌಕರರಾಗಿ, ನಾನು ಕೂಡ ಈ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಲಾಖೆ ನೌಕರರಾಗಿ ನಮಗೊಂದು ಚಂದ್ರಶೇಖರ್ ಸಿಗೋ ಗೌರವ ನಮಗೆಲ್ಲ ಸಿಕ್ಕಂತ ಗೌರವ ಅಂತ ನಾವು ಭಾವಿಸ್ತಾ ಎಲ್ಲ ವಿನೋಬ ಅಂಚೆ ಕಚೇರಿ ಸಿಬ್ಬಂದಿ ಒಂದು ಹೆಮ್ಮೆ ಪಡುವಾಗ ನಮ್ಮ ಶಿವಮೊಗ್ಗ ವಿಭಾಗನೇ ಹೆಮ್ಮೆ ಪಡ್ತಕ್ಕಂತ ಒಂದು ವ್ಯಕ್ತಿಯಾಗಿ ಇವತ್ತು ಚಂದ್ರಶೇಖರ್ ಹೊರಹೊಮ್ಮಿದ್ದಾರೆ. ಸೊ ನಿಮಗೆಲ್ಲ ವೈಯಕ್ತಿಕವಾಗಿ ಚಂದ್ರಶೇಖರ್ ಪರವಾಗಿ, ಚಂದ್ರ ಎಷ್ಟು ಮಾತಾಡ್ತಾನೆ ಗೊತ್ತಿಲ್ಲ, ಅವನ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಅವನ ಕಿರುಪರಿಚಯ ಕೂಡ ಮಾಡ್ಕೊಟ್ಟಿದ್ದೀನಿ. ಅವರ ಪರವಾಗಿ, ಅವರ ಫ್ಯಾಮಿಲಿ ಪರವಾಗಿ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ.
ಈಗ ರಾಘವೇಂದ್ರ ಅವರ ಪಾಪ ಬರಲಿಲ್ಲ ಅಂತೇಳಿ ನಮ್ಮ ಮಂಜುನಾಥ್ ಅವರು ಹೇಳ್ತಾ ಇದ್ರು. ರಾಘವೇಂದ್ರ ಬರಲಿಲ್ಲ ಅನ್ನೋ ಐನೂರಾಗಿರ್ತಂಥ ಅರ್ಜೆಂಟ್ ಕಾರ್ಯಕ್ರಮದಾಗ in time, correct right time ಬಂದು ರೈಟ್ ಮಾತುಗಳನ್ನು ಆಡಿದ್ರು. ಬಹಳ ಸಂತೋಷ ಆಯಿತು, ಧನ್ಯವಾದಗಳು. ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಉಮೇಶ್ ಅವರು ಒಂದೆರಡು ಮಾತಾಡಬೇಕು ಅಂತ. ಉಮೇಶ್ ಅವರು
ಇವತ್ತಿನ ದಿವಸ ಚಂದ್ರಶೇಖರ್ ಅವರಿಗೆ ಒಂದು ಅವರ ಒಂದು ಪ್ರತಿಭೆಯನ್ನು ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದಕ್ಕೆ ಕಾರಣ ಏನಂದ್ರೆ, ನಾವು ಫ್ರೆಂಡ್ ಸರ್ಕಲ್ ಎಲ್ಲ ನಿವೃತ್ತ ಪ್ರಾಚಾರ್ಯರು ಮತ್ತು ಪ್ರೊಫೆಸರ್ಸ್ಗಳು ಇಲ್ಲಿ ಟೀ ಕುಡಿಯೋಕೆ ಬಂದಾಗ ಸೇರ್ಕೊಳ್ತಾ ಇದ್ವಿ. ಆವಾಗ ಇವ್ರನ್ನ ನಾವು ನೋಡಿದ್ವಿ ಅಷ್ಟೇನೆ. ಅವಾಗ ನಮ್ಮ ನಿವೃತ್ತ ಪ್ರಾಚಾರ್ಯರಾಗಿರ್ತಕ್ಕ ಚಂದ್ರಪ್ಪನವರು ಇವ್ರನ್ನೆಲ್ಲ ನೋಡಿದೀವಲ್ಲ ಅಂದರು. ಆಮೇಲೆ ಇವರು ಡೌಟ್ ಬಂತು, ಯಾಕೆ ಅಂತ ಹೇಳಿದ್ರೆ ಇವರು ಕಾಮಿಡಿ ಕಿಲಾಡಿಗಳಲ್ಲಿ ಮತ್ತು ಮಹಾನಟಿಯಲ್ಲಿ ಇವರು ಆ ಪಾತ್ರ ನಿರ್ವಹಿಸಿದ್ದಾರೆ ಅಂತಕ್ಕಂಥದ್ದು ಅವರಿಗೆ ಮನದಟ್ಟಾಯಿತು. ಆಮೇಲೆ ಅವ್ರ ಪೋಸ್ಟ್ ಆಫೀಸಲ್ಲಿ ಒಬ್ರನ್ನ ಕೇಳಿದ್ರು, ಹೌದು ಮಾಡ್ತಾ ಇದ್ದಾರೆ ಅಂತ. ಅವಾಗ ಇವ್ರನ್ನ ನೋಡಿದ ತಕ್ಷಣನೇ ಇಂಥ ಒಂದು ಯುವ ಪ್ರತಿಭೆಯನ್ನ ನಾವು ಗೌರವಿಸ್ಬೇಕು, ಪ್ರೋತ್ಸಾಹ ಕೊಡಬೇಕು, ಬೆಳಿಬೇಕು. ಹಳ್ಳಿಯಿಂದ ಕೊಳ್ಳಿ ಅಂತ ಹೇಳಿದ್ರೆ ಹಳ್ಳಿಯಿಂದ ಬಂದಿರತಕ್ಕಂಥವ್ರು ಅವರಿಗೆ ಹೆಚ್ಚು ಗೌರವ ಕೊಟ್ಟು ಬೆಳೆಸ್ಬೇಕು ನಾವು ಅನ್ನೋ ಒಂದು ಮನಸ್ಸಿನಲ್ಲಿ ಅವ್ರಿಗೆ ತಾಕ್ತು. ಹಾಗಾಗಿ ಏನ್ ಮಾಡಿದ್ರು, ನಮ್ಮ ಫ್ರೆಂಡ್ ಸರ್ಕಲ್ ಸೇರ್ಕೊಂಡು ಕೇಳಿದ್ರು ಹಿಂಗೆ ಹಿಂಗೆ ಅಂತ. ನಾವು ಇಲ್ಲಿ ಪೋಸ್ಟ್ ಆಫೀಸಲ್ಲಿ ಬರ್ತೀವಿ. ಅದಕ್ಕಿಂತ ಮುಂಚೆ ಹೇಳೋದಾದ್ರೆ ನಾವು ಇಲ್ಲಿ ಯಾವಾಗ ಬರ್ತೀವಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಎಲ್ಲ ಇದೆ, SB ಎಲ್ಲ. ಹಿಂದೆ ನಾನು ಬರ್ತಾ ಇದ್ದೆ, ಬಹಳ ಚೇಂಜಸ್ ಇದೆ. ನಾನು ಪೋಸ್ಟ್ ಆಫೀಸ್ ಬಗ್ಗೆ ಹೇಳೋದಾದ್ರೆ ಏನು ಆಕ್ಟಿವ್ ಆಗಿ ಕೆಲಸ ಈಗ ಮಾಡ್ತಾ ಇದ್ರಲ್ಲ ನೀವೆಲ್ಲ ಯಂಗ್ಸ್ಟರ್ಸ್ಗಳು ಬಹಳ ಜನ ಇದಾರೆ ಮುಂದ್ಗಡೆ ಕೂತ್ಕೊಳ್ಳೋರು, ಇವ್ರನ್ನೆಲ್ಲ ಕೊಟ್ಟ ತಕ್ಷಣ ಹಂಗೆ ಚಕ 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 ಮಾಡೋರು. ಅಂದ್ರೆ ಮುಂಚೆ ಪೋಸ್ಟ್ ಆಫೀಸ್ ಅಂದ್ರೆ ಬಹಳ ಸ್ಲೋ, ನಿಧಾನ ಬರೆಯೋದು, ನಿಧಾನ ಕೊಡೋದು, ಪೋಸ್ಟ್ ಆಫೀಸ್ನಾಗ ಯಾರು ಹೋಗಿ ಅಕೌಂಟ್ ಓಪನ್ ಮಾಡ್ತಾರೆ ಅಂತಿದ್ವಿ. ಈಗ ಬಹಳ ಬದಲಾವಣೆ ಆಗಿದೆ. ಅದಕ್ಕೆ ನಾನು ಆಕ್ಚುಲಿ we should appreciate really, ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರಾಗ ಇವ್ರನ್ನ ಗುರುತಿಸಿದೆ ನಾನು. ಚಕ್ಕಂತ ಯಾವಾಗ ಚಂದ್ರಪ್ಪನವ್ರಿಗೆ ಹೇಳಿದೆ, ಒಳ್ಳೆ ಕೆಲಸ ಮಾಡ್ತಾರೆ ಮರೆ ಅವರು ಅಂತ ಹೇಳಿದೆ.
ಅವರು ಆರ್ಟಿಸ್ಟ್ ಅಂತ ಹೇಳಿದ್ರು, ಅದಕ್ಕಿಂತ ಮುಂಚೆ ನಾನು ಒಳ್ಳೆ ವರ್ಕರ್ ಅಂತ ಹೇಳಿದೆ ಅವರಿಗೆ. ಅವ್ರ ಮನೆ ನಾನು ಬಂದಾಗ ನೋಡಿದ್ದೀನಿ, ಬೇಗ ಬೇಗನೆ ಕೆಲಸ ಮಾಡೋರು, ಅದು ಬಹಳ ಖುಷಿ ಆಯ್ತು ನನಗೆ. ಅಂತ ಒಬ್ಬ ವ್ಯಕ್ತಿ ತನ್ನ ವೃತ್ತಿಯಲ್ಲೂ ಕೂಡ ಉತ್ತಮವಾದ ವೃತ್ತಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗೆ ತನ್ನ ಪ್ರತಿಭೆಯನ್ನು ಕೂಡ ಹೊರಸೂಸಲಿಕ್ಕೆ ಅವಕಾಶವನ್ನು ಸಿಕ್ಕಾಗ ಅವಕಾಶವನ್ನು ಬಳಸ್ಕೊಂಡು ಅವರು ತಮ್ಮ ಪ್ರತಿಭೆಯನ್ನು ಜನಗಳಿಗೆ ತೋರಿಸ್ತಾ ಇದ್ದಾರೆ. ಇಂಥ ವ್ಯಕ್ತಿಗಳನ್ನು ನಾವು ಗೌರವಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ಒಂದು ಗೌರವವಾಗಿ ಅವರಿಗೆ ಒಂದು ಮಾಲಾರ್ಪಣೆಯನ್ನು ಮಾಡೋದ್ರ ಮೂಲಕ ನಾವು ಗೌರವಿಸೋಣ ಅಂತೇಳಿ ಒಂದು ತೀರ್ಮಾನ ಮಾಡಿ ಬಂದಿದ್ದೀವಿ. ಅದಕ್ಕೆ ಪೋಸ್ಟ್ ಮಾಸ್ಟರ್ಗಳನ್ನು ಕೇಳಿದಾಗ ಅವರು ಒಪ್ಪಿಗೆ ಕೊಟ್ಟರು ಮತ್ತು ಅವರೆಲ್ಲರೂ ಕೂಡ ಒಪ್ಪಿಗೆ ಕೊಟ್ಟಿದ್ದಕ್ಕಾಗಿ ಇವತ್ತಿನ ದಿವಸ ಈ ಕಾರ್ಯಕ್ರಮ ಹಮ್ಮಿಕೊಂಡ್ವಿ. ಜೊತೆಗೆ ನಮ್ಮ ಶೆಟ್ರು ಇವರು ನಾವು ಬಾಲ್ಯ ಸ್ನೇಹಿತರು, ಟ್ರೈನಾಗ ಒಂದೇ ರೀತಿಯಲ್ಲಿ ಓಡಾಡ್ತಿದ್ವಿ, ಅವ್ರನ್ನೂ ನಾವು ಮಾತಾಡ್ಸಿದ್ವಿ, ಎಲ್ಲರೂ ಕೂಡ ಇವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಹೇಳಿದ್ರು. ಹಾಗಾಗಿ ಈ ದಿನ ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಚಂದ್ರಶೇಖರ್ ಅವರಿಗೆ ದೇವರು ಒಳ್ಳೆ ಆಯುರ ಆರೋಗ್ಯ ಕೊಡಲಿ, ಇನ್ನೂ ಅವರು ಹೆಚ್ಚಿನ ರೀತಿಯಲ್ಲಿ ಬೆಳಿಲಿಕ್ಕೆ ಅವಕಾಶ ಕಲ್ಪಿಸಲಿ ಅಂತೇಳಿ ದೇವರಲ್ಲಿ ಬೇಡ್ಕೊಳ್ತಾ ನಾನು ಮಾತು
ಸರ್, ಒಂದೆರಡು ಮಾತಾಡ್ತೀನಿ. ಬಹಳ ಇಲ್ಲ, ನಾವು ದಿನನಿತ್ಯ ನೋಡಿದ್ರೆ ಒಂದೆರಡು ಮಾತಾಡ್ಬಿಟ್ಟು ಅಷ್ಟೇ ನಿಮ್ಮ ಪರವಾಗಿ.
ಎಲ್ಲ ಮಾತಾಡಿದ್ರೆ ಅವರು. ಚಂದ್ರಶೇಖರ್ ಅವರಿಗೆ ನಾವು ಪೋಸ್ಟ್ ಆಫೀಸಲ್ಲಿ ಮಾತ್ರ ನೋಡಿದ್ವಿ, ಅವ್ರ ಎಂತ ಹೇಳ್ತಿದ್ದ. ಆ ನಂತರ ಇದು ಕಿರುತೆರೆ ಮೇಲೆ ಕಂಡಾಗೆಲ್ಲ ಒಂದೊಂದು ಎಪಿಸೋಡ್ ಆದಾಗ ಅಲ್ಲಿ ಏನೇ ಹೆಸರು ಬರುತ್ತೋ ಬಂದ್ ಬೆಳಗ್ಗೆ ಅದೇ ಹೆಸರು ಕರೆದು. ಈಗ ಮೊನ್ನೆಯಿಂದ ಕೃಷ್ಣೇಗೌಡರಾಗಿದ್ದಾರೆ ಈಗ. ಹಂಗಾಗಿ.
ಸರ್, ಹಂಗೆ ಬರ್ರಿ ನೀವು.
ಉಪನ್ಯಾಸಕರ ಪ್ರಿನ್ಸಿಪಾಲ್ ಸಂಘದ ಸದಸ್ಯರುಗಳೇ, ಇವತ್ತು ಏನು ನಮ್ಮ ಅಂಚೆ ಇಲಾಖೆಯ ಚಂದ್ರಶೇಖರ್ ಅವರಿಗೆ ಸನ್ಮಾನ ಮಾಡಬೇಕು ಅಂತೇಳಿ ನಿನ್ನೆ ಇಲ್ಲಿ ಬಂದು ಕೇಳಿದಾಗ ನನಗೆ ತುಂಬ ಖುಷಿ ಆಯಿತು. ಯಾಕೆ ಅಂತಂದರೆ ನಾವು ಬಿಡುವಿಲ್ಲದೆ ಕೆಲಸ ಮಾಡ್ತಾನೆ ಇರ್ತೀವಿ. ಈ ಬೆಳಗ್ಗೆ ಸ್ಟಾರ್ಟ್ ಆಯಿತು ಅಂದರೆ ನಮ್ಮದು ಅದು ಕೆಲಸ ಮುಗಿದೇ ಇರೋಂಥದ್ದು. ಅಂಥದ್ರ ಮಧ್ಯದಲ್ಲಿ ನಮ್ಮ ಚಂದ್ರಶೇಖರ್ ಅವರು ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು, ಯಾವುದೂ ಪೆಂಡಿಂಗ್ ಇಡದೆ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಅವರ ತಮ್ಮ ತಮ್ಮ ಇದು ನಾಟಕದಲ್ಲಿ ಏನಿದೆ ಅದು ಪ್ರತಿಭೆಯನ್ನು ಅವರು ಈ ಮಾಡಿ ಈ ಇವತ್ತಿನ ಮಟ್ಟಕ್ಕೆ ಇಲ್ಲಿ ತನಕ ಬಂದು ನಿಂತಿದ್ದಾರೆ. ಅದಕ್ಕೆ ತಾವೆಲ್ಲರೂ ನಮ್ಮ ಇಲಾಖೆ ಪರವಾಗಿ, ಇಲಾಖೆ ಹಾಗೂ ಆಮೇಲೆ ಸಾರ್ವಜನಿಕರು ಸಹಕಾರದಿಂದನೇ ಅವರಿಗೆ ಈ ಮಟ್ಟಕ್ಕೆ ಬಂದಿದ್ದಾರೆ ಅಂತೇಳಿ. ಆಮೇಲೆ ಇವತ್ತೇನು ನೀವು ಸನ್ಮಾನ ಮಾಡಿದ್ರಿ, ಅವರಿಗೆ ಇನ್ನೂ ಹೆಚ್ಚು ಜವಾಬ್ದಾರಿ, ಇನ್ನೂ ಹೆಚ್ಚು ಅಭಿನಯ ಮಾಡಿ ಯಶಸ್ಸು ಸಿಗಲಿ. ಜೊತೆಗೆ ಅವರಿಗೆ ನಮ್ಮ ಇಲ್ಲಿ ಇಲಾಖೆಯಲ್ಲಿ ನೀವು ಸರ್ವಿಸ್ ಬಗ್ಗೆ ಮಾತಾಡಿದ್ರಿ, ಯಾಕೆಂದರೆ ಇಲ್ಲಿ ವಿನೋಬನಗರ ಎಕ್ಸ್ಟೆನ್ಷನ್ನು ಭಾಳ ಬೆಳೀತಾ ಇರೋಂಥ ಏರಿಯಾ. ಇಲ್ಲಿ ನಮಗೆ ಭಾಳ ಚುರುಕಾಗಿ ಕೆಲಸ ಮಾಡುವಂಥ ಸಿಬ್ಬಂದಿಗಳು ಬೇಕಾಗತ್ತೆ. ಹಾಗಾಗಿ ಹಿಂದೆ ಚಂದ್ರಶೇಖರ್ ಇವರು ರಾಘವೇಂದ್ರ ಅವರು ಇಲ್ಲೇ ವರ್ಕ್ ಮಾಡಿದರು. ನಮ್ಮ ಸಂಘಟನೆ ವತಿಯಿಂದ ನಾವು ಏನು ಮಾಡಿದ್ವಿ ಅಂತಂದರೆ, ಎಲ್ಲ ಹೊಸದಾಗಿ ಅಪಾಯಿಂಟ್ ಆದವ್ರನ್ನೇ ಕರ್ಕೊಂಬಂದು ಇಲ್ಲಿಗೆ ಪೋಸ್ಟಿಂಗ್ ಕೊಡಿಸಿ ಸರ್ವೀಸು ಅತಿ ಹೆಚ್ಚು ಇದರಲ್ಲಿ ಸಿಗಬೇಕು ಅಂತೇಳಿ ಹಾಗೆ ಆ ಥರನೇ ನಡೀತಾ ಇದೆ. ಮುಂದಕ್ಕೂ ಅದೇ ಥರ ನಡ್ಕೊಂಡು ಹೋಗುತ್ತೆ.
ಕರ್ನಾಟಕದಲ್ಲಿ 10 ಕೋಟಿ ವ್ಯವಹಾರ ಮಾಡಿರೋ ಆಫೀಸಲ್ಲಿ ಮೂರೇ ಆಫೀಸಲ್ಲಿ ಇದು ಒಂದು.
ಇದು ಒಂದು ಶಿವಮೊಗ್ಗ ಇದರಲ್ಲಿ
ಬೆಳಗ್ಗೆನೇ ಮಾತಾಡಿದ್ದು.
ಅದಕ್ಕೆ ನಾವು ಹೇಳಿದ್ವಿ.
ಇದು ಒಂದು ಆಫೀಸು.
ಈ ಸರಿ ಇನ್ನೂ ಜಾಸ್ತಿ ಆಗಿದೆ.
ಜೊತೆಗೆ ಸರ್ವೀಸ್ ಬಗ್ಗೆ ಎಲ್ಲರೂ, ಸಾರ್ವಜನಿಕರ ಬಗ್ಗೆ ಎಲ್ಲರೂ ಕಾಳಜಿ ಇಟ್ಟೆ ಕೆಲಸ ಮಾಡಿ ಎಲ್ಲ ಸರ್ವೀಸು ಕೊಡ್ತಾಯಿದ್ರು. ವೃದ್ಧಾಪ್ಯ ವೇತನಕ್ಕೆ ಕೆಲವರು ಏನು ಬರೀಲ್ದವರೆಲ್ಲ ಬರ್ತಾರೆ, ಅವರಿಗೆ ಏನೇನು ಮಾಡಬೇಕು ಅದ್ರ ಬಗ್ಗೆ ಎಲ್ಲ ನಮ್ಮ ಸಿಬ್ಬಂದಿಯವರೇ ಎಲ್ಲದನ್ನು ಮಾಡಿ ಕೊಟ್ಟು ಕಳಿಸ್ಕೊಟ್ಬಿಡ್ತಾರೆ.
ಅದು ಭಾಳ
ಕೆಲವ್ರಿಗೆ ಮೇಲೆ ಹತ್ಲಿಕ್ಕಾಗಲ್ಲ, ಅಲ್ಲೇ ಕೆಳಗೆ ಸರ್ವಿಸ್ ಕೊಡ್ತೀವಿ ನಾವು. ಕೈಲಾದಷ್ಟು ಮಟ್ಟಿಗೆ ನಾವು ಸರ್ವಿಸ್ ಕೊಟ್ಟಿದ್ದೀವಿ. ನಿಮಗೆ ಹಿಂದೆ ಏನೋ ಒಂದು ಕೈ ಘಟನೆ ಆಗಿತ್ತು, ಅದು ಮುಂದೆ ಮರುಕಳಿಸಲ್ಲ ಅಂತೇಳಿ ನಾನು ಅದಕ್ಕೂ ಆಶ್ವಾಸನೆ ಕೊಡ್ತೀನಿ. ಮತ್ತು ಇನ್ನೊಂದು ಏನು ಅಂತಂತಂದರೆ, ನಮ್ಮ ಚಂದ್ರಶೇಖರ್ ಅವರು ಈಗ ಹೆಡ್ ಆಫೀಸಿಗೆ ಟ್ರಾನ್ಸ್ಫರ್ ಆಗಿದೆ. ಸರಿ, ನಾವು ಅವರಿಗೆ ಮತ್ತೆ ಈಗ ಶಾರ್ಟ್ಲಿ ಅವರಿಗೆ ಒಂದು ಪ್ರಮೋಷನ್ ಡ್ಯೂ ಇದೆ.
ವೆರಿ ನೈಸ್. ಬೆಂಗಳೂರಿಗೆ.
ಅದು ಬಂದರೆ ಆ ಕಡೆ ಬೆಂಗಳೂರು ಕಡೆ ಹೋಗ್ಬೇಕು ಅಂತ ಇದ್ದಾರೆ. ಅವರಿಗೂ ಒಳ್ಳೇದಾಗಲಿ. ಜೊತೆಗೆ ಆಮೇಲೆ ಇಲ್ಲಿ ನೋಡಿದಿರಿ ನೀವೆಲ್ಲ, ಇಲ್ಲಿ ಬರ್ದಿದಾರಲ್ಲ, ಇದಕ್ಕೆಲ್ಲ ಅವರೇ ಬರೆದು ಒಟ್ಟು ಆಫೀಸನ್ನು ಒಟ್ಟು ಲೆವೆಲ್ ಆಗಿ ಇಡಬೇಕು. ಹಾಗಾಗಿ ನಮಗೆ ಇಲ್ಲಿ ಪಬ್ಲಿಕ್ಕಿಗೆ ಸರ್ವೀಸಿಗೆ ಯಾಕೆ ಹೆಚ್ಚಿನ ಇದರಲ್ಲಿ ಸಿಗ್ತಾ ಇದೆ ಅಂತಂದರೆ, ಅವರು ನಮ್ಮ ಜೊತೆ ಸೇರ್ಕೊಂಡು ಲವಲವಿಕೆಯಾಗಿ ಎಲ್ಲರನ್ನೂ ಕೆಲಸದಲ್ಲಿ ತೊಡಗಿಸ್ಕೊಂಡು ಮಾಡ್ಕೊಳ್ಳೋದ್ರಿಂದ ನಮ್ಗೆ ಎಷ್ಟು ಕೆಲಸ ಆದರೂ ನಮಗೆ ಗೊತ್ತಾಗದೆ ಆ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವರಿಗೆ ಪ್ರಮೋಷನ್ ಡ್ಯೂ ಇದೆ. ಅವರು ಬೆಂಗಳೂರು ಕಡೆ ಹೋದರೆ ಅಲ್ಲಿ ಇನ್ನೂ ಅವರಿಗೆ ಅನುಕೂಲ ಆಗತ್ತೆ. ಅದಾಗಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ. ಹಾಗೂ ತಾವು ಏನು ಸನ್ಮಾನ ಇವತ್ತು ಮಾಡಿದ್ರಿ, ಇದಕ್ಕೆ ನಮ್ಮ ಇಲಾಖೆಯ ವತಿಯಿಂದ ಹಾಗೂ ವಿನೋಬನಗರ ಸಿಬ್ಬಂದಿ ಪರವಾಗಿ ಧನ್ಯವಾದಗಳನ್ನು.
ಹೊಸದಾಗಿ ನಾನು ರಿಟೈರ್ಡ್ ಆಗಿ ಬಂದು ಇಲ್ಲಿ ಇದು ಮಾಡಿಸೋ ಸಂದರ್ಭದಲ್ಲಿ ಇವರೇ ಎಲ್ಲ ಫಿಲಪ್ ಮಾಡಿದ್ರು. ಎಲ್ಲ ಫಿಲಪ್ ಮಾಡಿ ಸರ್ ಹೋಗಿ ಸರ್, ಹೋಗಿ ಸರ್, ಮಾಡೋಕೆ ಹೋಗಿ ಸರ್. ಈ ರೀತಿ ನಾನು ಕಾರ್ಯವನ್ನು ನಾನು ಎಲ್ಲೂ ನೋಡಿರಲಿಲ್ಲ. ಎಷ್ಟೋ ಸರಿ ಬೈದಾಡ್ಕೊಂಡು ಹೋಗಿರ್ತಕ್ಕಂಥ ಸಂದರ್ಭ ಬಂತು. ಇಲ್ಲೇ ನಾನು ಇವ್ರು ಆದ್ಮೇಲೆ 2-3 ಸರಿ ಯಾರಿಗೋ ಬೈದಾಡ್ಕೊಂಡು ಹೋಗಿದ್ದೆ. ನಾನು ಏನು ಮಾತಾಡೋಕೆ ಹೋಗಿಲ್ಲ. ಯಾಕಂದ್ರೆ ಒಂದು ಎಂಥ ಒಂದು ಸಂದರ್ಭ ಅಂತೇಳಿ ನನಗೆ ಅವಾಗ ಕಾಲು ಫ್ರಾಕ್ಚರ್ ಮಾಡಿದ್ದು. ಯಾರೂ ಬೇಸರ ಆಗಂತ ಅವಶ್ಯಕತೆ ಇಲ್ಲ. ಅವರು ಒಬ್ಬ ಅತ್ಯಂತ ಕೈಯಲ್ಲಿ ನಡುಗ್ತಾ ಇದ್ರು, ಅವರು ಬರೆಯೋದಕ್ಕಾಗ್ತಿಲ್ಲ. ಅವರ ಕೆಲಸವನ್ನು ಮಾಡಿ ಮುಗಿಸಿದ್ರು. ಅಂದ್ರೆ ವೃತ್ತಿಯ ಜೊತೆಗೆ ಪ್ರವೃತ್ತಿಯನ್ನು ಬೆಳೆಸೋದ್ರ ಜೊತೆಗೆ ಮಾನವೀಯತೆಯನ್ನು ಬೆಳೆಸ್ಕೊಂಡಿದ್ದಾರೆ ಚಂದ್ರಶೇಖರ್ ಅವರು. ಆ ಮಾನವೀಯತೆ, ವೃತ್ತಿ ಮತ್ತು ಇವೆಲ್ಲ ಇದಾವಲ್ಲ, ಅದರಿಂದಲೇ ಅವರು ತಮ್ಮ ಶ್ರೇಯಸ್ಸನ್ನು ಪಡೆಯೋದಕ್ಕೆ ಸಾಧ್ಯವಿದೆ. ಅಂತ ಶ್ರೇಯಸ್ಸನ್ನು ನೀವು ಇನ್ನು ಮುಂದೆ ಪಡ್ಕೊಳ್ಳೋಕೆ ಪ್ರಯತ್ನ ಪಡಿ ಅಂತ ಹೇಳ್ತೇನೆ. ಅದೇ ರೀತಿ ನನಗೆ ಮಾಡೋಣ ಅಂತ ನೋಡಿದ್ರೆ ಅವರು, ಸರ್ ನೀವು ಚಂದ್ರಶೇಖರ್ ಇರಲ್ಲ ನಿಮ್ಮಲ್ಲಿ, ಅಯ್ಯೋ ಬರ್ರಿ ಸರ್, ನಮ್ಗೊಂದು ಹೆಮ್ಮೆ ಆದ ವಿಷಯ. ಕರ್ಮವೇ ಆರಾಧನೆ, ಸೇವೆಯೇ ಪೂಜೆ, ನನ್ನ ಪೊರಕೆಯೇ ಕರ್ಪೂರದ ಆರತಿ ಅನ್ನೋ ಒಂದು ಮಾತನ್ನು ಹೇಳಿದ್ರು. ನನ್ನ ಆತ್ಮವೇ ದೇಗುಲ ಅನ್ನೋ ರೀತಿಯನ್ನು ಹೇಳಿದ್ರು.
ಆ ರೀತಿ ಯಾವಾಗಲೂ ನಮ್ಮ ಸೇವೆಯನ್ನು ಮಾಡೋದ್ರಲ್ಲಿ ನಾವು ತಲ್ಲೀನರಾಗಬೇಕು. ಸೇವೆಯ ಜೊತೆಗೆ ವೃತ್ತಿಯನ್ನು ಮಾಡೋದ್ರಲ್ಲಿ ನೀವು ತಲ್ಲೀನರಾಗ್ತಾ ಹೋದರೆ ಇನ್ನೂ ಉತ್ತಮವಾದ ಪ್ರಶಸ್ತಿಗಳು ನಿಮಗೆ ಬರಲಿ, ಉತ್ತಮವಾದ ಒಂದು ಸನ್ಮಾನಗಳು ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ, ಬಹಳಷ್ಟು ಜನ ನಮ್ಮ ಗ್ರಾಹಕ ಮಿತ್ರರು ಬಂದಿದ್ದಾರೆ, ಅವ್ರಿಗೆ ಲೇಟ್ ಆಗಬಾರ್ದು ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ, ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಇಷ್ಟೆಲ್ಲ ಸಹಕಾರ ನೀಡಿದಂಥ ವೃತ್ತಿ ಬಾಂಧವರು, ಯಾಕಂದರೆ ವೃತ್ತಿ ಮತ್ಸರ ಅಂತ ಬಹಳ ಇರುತ್ತೆ. ಎಲ್ಲರೂ ಸ್ನೇಹಿತರಾಗಿ ನಾವು ಒಂದು ಉತ್ತಮವಾದ ಒಂದು ಕಾರ್ಯವನ್ನು ಮಾಡೋಣ ಅಂತ ಹೇಳಿ ಮಾಡಿದ್ದ ಬಂದಿದ್ದೇವೆ. ಅದು ನೀವೆಲ್ಲರೂ ಸಹಕಾರ ನೀಡಿದ್ದೀರಿ. ನಮ್ಮ ಗ್ರಾಹಕ ಮಿತ್ರರು, ನಮ್ಮ ಅನೇಕ ಜನ ನಮ್ಮ ಗ್ರಾಹಕ ಮಿತ್ರರು ಬಂದಿದ್ದಾರೆ, ಅವರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.